ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಇತಿಹಾಸವನ್ನು, ದಾಖಲಿತ ಇತಿಹಾಸವನ್ನು ಹೇಳಬೇಕಾದ್ರೆ, ರೋಮಾಂಚಕಾರಿ ಕಥೆಗಳನ್ನು ನಾವು ನೋಡಬೇಕಾದ್ರೆ, ಅತಿ ಬೇಗ ಕದಂಬರ ಸಾಮ್ರಾಜ್ಯ ಅದು ಅವನತಿಯ ಅಂಚಿಗೆ ಬಂದಾಗ ಉದಯಿಸಿದ್ದೇ ಬಾದಾಮಿಯ ಚಾಲುಕ್ಯರು. ಬಾದಾಮಿಯ ಚಾಲುಕ್ಯರು ಕದಂಬರನ್ನ ಸೋಲಿಸಿ ಅವರ ರಾಜ್ಯವನ್ನು ವಶಪಡಿಸಿಕೊಂಡು ಪಲ್ಲವರನ್ನು ಹೊಡೆದಟ್ಟಿ ಕರ್ನಾಟಕ ಸಾಮ್ರಾಜ್ಯವನ್ನು ಕಟ್ಟಿದಂಥವು ಬಾದಾಮಿಯ ಚಾಲುಕ್ಯರು. ಬಾದಾಮಿ ಚಾಲುಕ್ಯರು ತುಂಬ ಜನ ಇದ್ದಾರೆ, ಅದನ್ನ ಹೇಳಿದ್ರೇ ನಮ್ಗೆ ಮೂರು ಗಂಟೆ ಆಗುತ್ತೆ. ಈ immadi pulikeshi ಅನ್ನೋ ಒಬ್ಬನ್ನ ಮಾತ್ರ ತಕ್ಕೊಂಡ್ರೆ ಇವತ್ತು ಕರ್ನಾಟಕ ಸಾಮ್ರಾಜ್ಯಾಧಿಪತಿ ದಕ್ಷಿಣಾಪಥೇಶ್ವರ. ಅವನು ಆ್ಯಕ್ಚುಲಿ ನೋಡಿ, ದಕ್ಷಿಣಾಪಥೇಶ್ವರ ಅಂತ ಉತ್ತರದ ಹರ್ಷವರ್ಧನ ಅವನಿಗೆ ಬಿರುದು ಕೊಟ್ಟ ಅಂತಾರೆ. ಬಿರುದು ಕೊಡಕ್ಕೆ ಅವನು ಸೋತಿದ್ದ ರಾಜ. ಉತ್ತರ ಭಾರತವನ್ನು ಆಳ್ತಿದ್ದಂಥ ಹರ್ಷವರ್ಧನ ನರ್ಮದಾ ನದಿಯ ತೀರದಲ್ಲಿ ಪುಲಕೇಶಿಯನ್ನು ಎದುರಿಸಿ ಹೀನಾಯವಾಗಿ ಸೋಲ್ತಾನೆ. ಸೋತವನು ಇವನಿಗೆ ಬಿರುದು ಕೊಡೋದ್ರಲ್ಲಿ ಅರ್ಥವೇ ಇಲ್ಲ. ಇವನು ಅವನನ್ನ ಸೋಲ್ಸಿರ್ತಾನೆ. ಸೊ ಉತ್ತರವೆಲ್ಲ ಇವನದೇ ಆಗಿರುತ್ತೆ. ಇಮ್ಮಡಿ ಪುಲಕೇಶಿಯದೇ ಇಡೀ ಭಾರತ ಆಗಿರುತ್ತೆ. ಹಾಗಾಗಿ ಇವನು ಭಾರತ ಪತೇಶ್ವರ ಅಂತನೋ ಇನ್ನೇನೋ ಆಗ್ಬೇಕಾಗಿತ್ತು. ಉತ್ತರ ಭಾರತದ ಇತಿಹಾಸಕಾರ ಇವನ್ನ ದಕ್ಷಿಣಾಪಥೇಶ್ವರ ಅನ್ನೋದಕ್ಕೆ ಸೀಮಿತಗೊಳಿಸ್ಬಿಟ್ರು. ಅದೊಂದು ಅನ್ಯಾಯ ನಮ್ಮ ಇಮ್ಮಡಿ ಪುಲಕೇಶಿಗೆ ಆದ ಅನ್ಯಾಯ ಅದು. immadi pulikeshi ಅತ್ಯಂತ ದೊಡ್ಡ ವೀರಾಗ್ರಣಿ, ಯುದ್ಧ ದಾಹಿ ಅವನು, ಯುದ್ಧ ದಾಹಿ. ಯಾವುದೇ ಕಾಲದಲ್ಲೂ twenty four seven three sixty five days ಅವನು ಶಸ್ತ್ರಸಜ್ಜಿತನಾಗೇ ಇರ್ತಾ ಇದ್ದ ಅವನ ರಾಜ್ಯದಲ್ಲಿ. ಅತ್ಯಂತ ಸಂಪದ್ಭರಿತವಾದಂಥ ನಾಡನ್ನು ಅವನು ಹೊಂದಿದ್ದ. ಯಾಕಪ್ಪ ನಾ ಈ ಮಾತು ಹೇಳ್ತೀನಿ ಅಂತಂದರೆ, ಇರಾನಿನ ರಾಜ ಎರಡನೇ ಖುಸ್ರೋ ಆರ್ಥಿಕವಾಗಿ ಕುಸಿದು ಹೋಗಿ ಸಹಾಯಕ್ಕಾಗಿ ಅವನು ಬಾದಾಮಿಯಲ್ಲಿ ಕೂತು ಕರ್ನಾಟಕ ಸಾಮ್ರಾಜ್ಯವನ್ನು ಆಳ್ತಾ ಇದ್ದಂಥ ಇಮ್ಮಡಿ ಪುಲಕೇಶಿಯ ಸಹಾಯವನ್ನು ಬೇಡ್ತಾನೆ. ಹೇಗಿದೆ ನೋಡಿ, ಎಲ್ಲಿಯ ಇರಾನು, ಎಲ್ಲಿಯ ಇರಾನಿನ ಖುಸ್ರೋ, ಎಲ್ಲಿಯ ಬಾದಾಮಿಯ immadi pulikeshi. ಇವನ ಕೀರ್ತಿ ಜಗದಗಲ ಮುಗಿಲಗಲ ಹರಡಿತ್ತು. ಕನ್ನಡಿಗರ ಕೀರ್ತಿ ಈಗ ಒಂದೂವರೆ ಸಾವಿರ ವರ್ಷಗಳಷ್ಟು ಹಿಂದೆ ಜಗತ್ತಿಗೆ ಗೊತ್ತಿತ್ತು. ಕನ್ನಡಿಗರ ಶಕ್ತಿ, ಶೌರ್ಯ, ಸಾಮರ್ಥ್ಯಗಳು ಅವ್ರಿಗೆ ಗೊತ್ತಿತ್ತು. ಎರಡನೇ ಖುಸ್ರೋಗೆ ಆರ್ಥಿಕವಾಗಿ ಸಹಾಯ ಮಾಡದಂಥ ಕೀರ್ತಿ ನಮ್ಮ ಇಮ್ಮಡಿ ಪುಲಕೇಶಿಯ ಹೆಸರಿನಲ್ಲಿದೆ. ಅತ್ಯಂತ ಸಂಪದ್ಭರಿತವಾಗಿದ್ದಂಥ ನಾಡಾಗಿತ್ತು. ಆದರೆ ಈ ಪಲ್ಲವರಿಗೂ ನಮಗೂ ಇಂಡಿಯಾ ಪಾಕಿಸ್ತಾನ್ ಥರ ಕೊನೆ ಯುದ್ಧವನ್ನು ಮಾಡುವಾಗ ಇಮ್ಮಡಿ ಪುಲಕೇಶಿಗೆ ತೊಂಬತ್ತಾರು ವರ್ಷ.
ಇನ್ನೊಂದ್ಸರಿ ಹೇಳ್ತೀನಿ ಕೇಳ್ಕೊಳ್ಳಿ. ತನ್ನ ಕೊನೆಯ ಯುದ್ಧವನ್ನು ಮಾಡಬೇಕಾದ್ರೆ ಇಮ್ಮಡಿ ಪುಲಕೇಶಿಗೆ ತೊಂಬತ್ತಾರು ವರ್ಷ. ಪಲ್ಲವರ ದೊರೆ ಒಂದನೇ ನರಸಿಂಹ ವರ್ಮ ತನ್ನ ಅಪಾರವಾದಂಥ ಸೈನ್ಯದೊಂದಿಗೆ ಬಾದಾಮಿ ಅತ್ತ ಬರ್ತಾನೆ ಯುದ್ಧಕ್ಕೆ. ತೊಂಬತ್ತಾರನೇ ವಯಸ್ಸಿನಲ್ಲಿ immadi pulikeshi ಶಸ್ತ್ರಸಜ್ಜಿತನಾಗಿ ಯುದ್ಧರಂಗಕ್ಕೆ ಹೋಗ್ತಾನೆ. ನಾವಿವತ್ತು ಅದನ್ನು ಇಮ್ಯಾಜಿನ್ನು ಮಾಡೋಕ್ಕಾಗಲ್ಲ. ಇವತ್ತು ನಾವೆಲ್ಲ ಮೂವತ್ತು ನಲವತ್ತರಲ್ಲೇ ಎಲ್ಲ ಮಾತ್ರೆಗಳು, ಮೆಡಿಸಿನ್ನು, ಕೈಗೆ ಆ್ಯಂಟಿಸೆಪ್ಟಿಕ್ ಇಟ್ಕೊಂಡು ಬದುಕ್ತಾ ಇರುವಂಥ ಜನ ನಾವು. ತನ್ನ ತೊಂಬತ್ತಾರನೇ ವಯಸ್ಸಿನಲ್ಲಿ ಯುದ್ಧಕ್ಕೆ ಹೋದಂಥ ಇಮ್ಮಡಿ ಪುಲಕೇಶಿಯನ್ನ ಅವನ್ನ ಕೊಲ್ತಾರೆ. immadi pulikeshi ಆ ಯುದ್ಧದಲ್ಲಿ ಹುತಾತ್ಮನಾಗ್ತಾನೆ. ಆ ಯುದ್ಧವನ್ನು ಗೆದ್ದಂಥ ಪಲ್ಲವರು ಇಡೀ ಬಾದಾಮಿಯನ್ನ, ಇಡೀ ಕರ್ನಾಟಕವನ್ನು ದೋಚ್ತಾರೆ. ಅವತ್ತು ಸಂಪೂರ್ಣ ಬಾದಾಮಿಯನ್ನು ಹಾಳುಗೆಡವುತ್ತಾರೆ ಪಲ್ಲವರು. ಇಡೀ ಬಾದಾಮಿಯನ್ನು ದೋಚ್ಕೊಂಡು ಹೋಗ್ತಾರೆ. ಆ ಒಂದನೇ ನರಸಿಂಹವರ್ಮನ ಸೈನ್ಯದಲ್ಲಿ ಒಬ್ಬ ಸೈನ್ಯಾಧಿಪತಿ ಇರ್ತಾನೆ, ಪರಂಜ್ಯೋತಿ ಅಂತ ಅವನ ಹೆಸರು. ಅತ್ಯಂತ ಉಗ್ರವಾಗಿ ಕಾರಾ ಕಾದಾಡಿರ್ತಾನೆ ಈ ಪರ ಪರಂಜ್ಯೋತಿ. ಅವನ ಉಗ್ರವಾದ ಯುದ್ಧದ ಕಾರಣದಿಂದಾಗಿ ಪಲ್ಲವರಿಗೆ ಜಯ ಸಿಕ್ಕಿರುತ್ತೆ ನಮ್ಮ ಮೇಲೆ. ಅದನ್ನು ನೋಡಿದ ಬಹಳ ಸಂತೋಷಪಟ್ಟಂತ ಒಂದನೇ ನರಸಿಂಹವರ್ಮ ತಾನು ಮಾಡಿದ ಲೂಟಿಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಿನಗೆ ಇಟ್ಕೊಂಡ್ಬಿಡ್ತಾನೆ. ಇಡೀ ಬಾದಾಮಿಯನ್ನು ಲೂಟಿ ಮಾಡ್ತಾರಲ್ಲ, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಿನಗೆ ಅಂತ ಇಟ್ಕೊಂಡ್ಬಿಡು ಅಂತ ಹೇಳ್ತಾನೆ. ಅದನ್ನು ಬಹಳ ಸಂತೋಷದಿಂದ ಸ್ವೀಕರಿಸಿದಂಥ ಪರಂಜ್ಯೋತಿ ವಾಪಸ್ಸು ಕಂಚಿಗೆ ಹೋಗಿ, ಕಂಚಿಯ ಪಲ್ಲವರು ತಾನೇ ಇವರಲ್ಲ, ಅಲ್ಲಿ ಕೂತ್ಕೊಂಡು ತನ್ನ ಮನೆಯಲ್ಲಿ ತನ್ನ ಲೂಟಿಯ ಭಾಗವನ್ನು ಬಿಡಿಸಿ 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 ಒಂದೊಂದಾಗಿ ವಜ್ರ ವೈಢೂರ್ಯಗಳನ್ನು, ಆಭರಣಗಳನ್ನು, ವರಹಗಳನ್ನು ಎಲ್ಲವನ್ನ ಬಿಡಿಸಿ, ವಸ್ತ್ರಾಭರಣಗಳನ್ನು, ವಸ್ತ್ರಗಳನ್ನು, ರೇಷ್ಮೆಯನ್ನು ಎಲ್ಲವನ್ನ ಬಿಡಿಸಿ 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 ಒಂದು ಕಡೆ ಇಡಬೇಕಾದ್ರೆ ಅವನಿಗೊಂದು ಗಣಪತಿ ಸಿಗುತ್ತೆ. ಆ ಗಣಪತಿಯನ್ನು ತನ್ನ ಕೈಗೆತ್ಕೊಂಡ ಕೂಡಲೇ ಅವನಿಗೇನಾಯಿತು ಪರಂಜ್ಯೋತಿಗೆ, ಅವನಿಗೆ ವೈರಾಗ್ಯ ಬಂದ್ಬಿಡುತ್ತೆ. ಎಸ್, ಆ ಗಣಪತಿಯನ್ನು ಅವನು ಕೈಗೆತ್ಕೊಂಡು ಕೂಡಲೇ ಅವನಿಗೆ ವೈರಾಗ್ಯ ಬಂದ್ಬಿಡುತ್ತೆ. ಅವನು ತನ್ನ ಸೈನ್ಯ, ಸೈನಿಕ ಸಂಪತ್ತು, ಸೈನ್ಯಾಧಿಪತಿಯ ಹುದ್ದೆ ಎಲ್ಲವನ್ನ ತ್ಯಜಿಸಿ ಶೈವ ಸಂತನಾಗಿ ಹೋಗ್ತಾನೆ. ಶೈವ ಧರ್ಮದ ಪ್ರಚಾರಕ್ಕಿಳಿದು ಬಿಡ್ತಾನೆ ಪರಂಜ್ಯೋತಿ. ಶೈವ ಧರ್ಮದ ಪ್ರಚಾರಕ್ಕಾಗಿ ಇಡೀ ಭಾರತಾದ್ಯಂತ ತಿರುಗಿದಂಥ ತಮಿಳುನಾಡಿನ ನಲವತ್ತು ನಯನಾರುಗಳಲ್ಲಿ ಪರಂಜ್ಯೋತಿಯು ಒಬ್ಬ. ಈ ನಲವತ್ತು ನಯನಾರುಗಳ ಪ್ರತಿಮೆಯನ್ನು ನಂಜನಗೂಡಿನ ನಂಜುಂಡೇಶ್ವರನ ದೇವಸ್ಥಾನದಲ್ಲಿ ಕೆತ್ತಿದ್ದಾರೆ. ಅದು ಅಜಮಾಸು ಒಂದು ಸಾವಿರದ ಇನ್ನೂರು ವರ್ಷಗಳಷ್ಟು ಅತ್ಯಂತ ಪುರಾತನವಾದಂಥ ಕರ್ನಾಟಕದ ಅತ್ಯಂತ ದೊಡ್ಡ ದೇವಸ್ಥಾನ ನಂಜನಗೂಡು ದೇವಸ್ಥಾನ, ಶ್ರೀಕಂಠೇಶ್ವರನ ದೇವಸ್ಥಾನ. ನಲವತ್ತು ನಯನಾರುಗಳಲ್ಲಿ ಒಬ್ಬನಾದಂಥ ಪರಂಜ್ಯೋತಿ ಶೈವ ಶೈವ ಮತವನ್ನು ಪ್ರಚಾರ ಮಾಡಲಿಕ್ಕಾಗಿ ಸಂಚಾರ ಹೊರಟುಬಿಡ್ತಾನೆ. ತಾನು ಮುಟ್ಟಿ ತನಗೆ ಜ್ಞಾನ ಬಂತಲ್ಲ ಗಣಪತಿಗೆ ಒಂದು ಗುಡಿ ಕಟ್ಟಿಸ್ಬಿಡ್ತಾನೆ.
ಅದಾಗಿ ಒಂದು ಸಾವಿರ ವರ್ಷಗಳಾದ ಮೇಲೆ ನೋಡ್ರಿ, ಇಲ್ಲಿ ಸಾವಿರ ವರ್ಷಕ್ಕೆ ಬೆಲೆನೇ ಇಲ್ಲ ನಮ್ಮ ಇತಿಹಾಸದಲ್ಲಿ. ಎಷ್ಟು ಪುರಾತನವಾದಂಥ ಇತಿಹಾಸ, ಎಷ್ಟು ಸುಲಭದಲ್ಲಿ ನಾನು ಒಂದು ಸಾವಿರ ವರ್ಷ ಅಂತ ಹೇಳ್ತಾ ಇದ್ದೀನಿ. ಹಾಂ, ಪರಂಜ್ಯೋತಿಯ ಗಣಪತಿಗೆ ಒಂದು ಗುಡಿ ಕಟ್ಟಿಸಿ ಒಂದು ಸಾವಿರ ವರ್ಷಗಳಾದ ಮೇಲೆ ಅತ್ಯಂತ ದೊಡ್ಡ ವಾಗ್ಗೇಯಕಾರರಾದಂಥ ಮುತ್ತುಸ್ವಾಮಿ ದೀಕ್ಷಿತರು ಆ ಗಣಪತಿ ಮೇಲೆ ಒಂದು ಕೃತಿ ರಚನೆಯನ್ನು ಮಾಡಿ ಅದನ್ನು ಹಾಡ್ತಾರೆ. ಅದೇ ವಾತಾಪಿ ಗಣಪತಿಂ ಭಜೆ. ಎಸ್, ವಾತಾಪಿ ಅಂದರೆ ಬಾದಾಮಿ. ವಾತಾಪಿ ಗಣಪತಿಂ ಭಜೆ ಅಂತ ಮುತ್ತುಸ್ವಾಮಿ ದೀಕ್ಷಿತರು ಈ ಗಣಪತಿಯನ್ನು ನೋಡಿ ಕೃತಿ ರಚನೆ ಮಾಡ್ತಾರೆ. ಇವತ್ತಿಗೂ ಅದು ಕಂಚಿಯಲ್ಲಿದೆ, ನೀವು ಹೋಗೋದನ್ನು ನೋಡ್ಬೋದು. ಇತಿಹಾಸ ಎಷ್ಟೆಲ್ಲ ಕಥೆಗಳನ್ನು ಒಳಗೊಂಡಿದೆ ಅನ್ನೋದಕ್ಕೆ ಇದೊಂದು ಕಥೆ ಸಾಕ್ಷಿ. ಇಲ್ಲಿಗೆ ಮುಗಿಲಿಲ್ಲ ಇದು.